For latest cantonment news updates, subscribe to C N T News and click bell icon to get regular updates.
ನಾವು ಸುಮಾರು ನೂರ ಹತ್ತು ಹಳ್ಳಿಗಳು ನೂರ ಹತ್ತು ಹಳ್ಳಿಗಳನ್ನ ನಗರ ಚಿಂತಾಮಣಿ ಯೋಜನಾ ಪ್ರದೇಶಕ್ಕೆ ವ್ಯಾಪ್ತಿಗೆ ಸೇರುವಂತದ್ದು. ನಗರ ಚಿಂತಾಮಣಿ ನಗರಾಭಿವೃದ್ಧಿ ಪ್ರಾಧಿಕಾರ ಆಗಿಲ್ಲ ಇಲ್ಲ. ಯಾಕಂದ್ರೆ ಆದಾಯ ಬರ್ಬೇಕದಕ್ಕೆ ಕನಿಷ್ಠ ಒಂದು ಕೋಟಿ ರೂಪಾಯಿ ಆದಾಯ ಇದ್ರೆ ಮಾತ್ರ ನಗರಾಭಿವೃದ್ಧಿ ಪ್ರಾಧಿಕಾರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ಮುಂದುವರೆದ ಭಾಗವಾಗಿ ಈಗ ನೂರ ಹತ್ತು ಹಳ್ಳಿಗಳನ್ನ ಸೇರಿಸಿರ್ತಕ್ಕಂಥದ್ದು. ಈಗ ಮಸ್ತೇನಹಳ್ಳಿ ಕಡೆ ಕೈಗಾರಿಕಾ ಪ್ರದೇಶ ಇರ್ಬೋದು, ಈ ಕಡೆ ಮುರುಗಮಲ್ಲ ಮತ್ತು ಕನ್ಶೆಟ್ಟಹಳ್ಳಿ ಕಡೆ ನಾವು ಏನ್ ಕೈಗಾರಿಕಾ ಪ್ರದೇಶಗಳನ್ನ ಮಾಡ್ತಾ ಇದೀವಿ, ಆ ಭಾಗದಲ್ಲಿ ಇರ್ತಕ್ಕಂಥ ಸುತ್ತಲೂ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಒಂದ್ ರೀತಿ ವೈಜ್ಞಾನಿಕವಾಗಿ ಅಭಿವೃದ್ಧಿ ಆಗ್ಬೇಕು. ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಅದನ್ನ ಗಮನದಲ್ಲಿಟ್ಕೊಂಡು ನಾವು ಅದನ್ನೆಲ್ಲ ಸೇರಿಸುವಂತ ಕೆಲಸ ಮಾಡಿದ್ದೀವಿ. ಈಗ ಅದರಲ್ಲಿ ಆ ಒಂದು ಝೋನಿಂಗ್ ಮಾಡ್ಬೇಕು, ಯಾವ್ಯಾವ ಭಾಗದಲ್ಲಿ ಏನೇನು ಬರ್ಬೇಕು ಅಂತೀವಿ, ಅದನ್ನು ಕೂಡ ತ್ವರಿತವಾಗಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ವಿ. ಮಧ್ಯದಲ್ಲಿ ಅದೆಲ್ಲ ಆಗೋವರೆಗೂ ಭೂ ಪರಿವರ್ತನೆ ಆಗಲ್ಲ ಅಂತಕ್ಕಂಥದ್ದಿತ್ತು. ನಿನ್ನೆ ನನಗೆ ಅಧಿಕಾರಿಗಳು ಒಂದು ಆದೇಶ ಕಳಿಸಿದ್ದಾರೆ. ಅದನ್ನ ಮತ್ತೊಮ್ಮೆ ನಾನು ಅದನ್ನ ಪರಿಶೀಲನೆ ಮಾಡ್ತೇನೆ. ಅದು ಆ ರೀತಿ ಅದು ಆಗದೆ ಇದ್ರೂ ಕೂಡ ಭೂ ಪರಿವರ್ತನೆ ಆಗೋದಕ್ಕೆ ಅವಕಾಶ ಇದೆ ಅಂತೇಳಿ ಅದನ್ನ ನಾನು ಸ್ವಲ್ಪ ಓದ್ತೇನೆ ನಿನ್ನೆ. ಅದನ್ನ ಮತ್ತಷ್ಟು ಮಾಹಿತಿಯನ್ನು ತೆಗೆದುಕೊಂಡು ನಾವು ಗಮನಕ್ಕೆ ತರ್ತೀವಿ. ಕೆಲವರು ಬೇರೆ ರೀತಿಯಲ್ಲಿ ಆ ಭೂ ಪರಿವರ್ತನೆ ಎಲ್ಲ ನಿಲ್ಸಾಕ್ತಾರೆ. ಮತ್ತೊಂದು ಇವತ್ತು ಬದಲಾವಣೆ ಇವತ್ತು ಆಗ್ಬೇಕಾದ್ರೆ ಕೋಲಾರಲ್ಲಿ ಪ್ರಾಧಿಕಾರ ಇದೆ, chikkaballapuraದಲ್ಲಿ ಪ್ರಾಧಿಕಾರ ಇದೆ, ಮಾಲೂರಲ್ಲಿ ಪ್ರಾಧಿಕಾರ ಇದೆ. ಇಲ್ಲೆಲ್ಲ ಪ್ರಾಧಿಕಾರಗಳಿದ್ದಾಗ ಒಂದ್ ರೀತಿ ವೈಜ್ಞಾನಿಕವಾಗಿ ಬಡಾವಣೆಗಳು ಅಥವಾ ಅಭಿವೃದ್ಧಿ ಆಗುವಂತದಕ್ಕೆ ಅವಕಾಶ ಇದೆ. ಆ ಆ ಒಂದು ಬದಲಾದ ವ್ಯವಸ್ಥೆಯಲ್ಲಿ ಸ್ವಲ್ಪ ಸ್ವಲ್ಪ ದಿವಸ ಅನಾನುಕೂಲಗಳು ಆಗ್ಬೋದು. ಅದೇನು ನಾವು ಆ ಒಂದು ವ್ಯವಸ್ಥೆಗೆ ಹೊಂದ್ಕೊಳ್ಳೋವರೆಗೂ ಸ್ವಲ್ಪ ನಮ್ಗೆ ಅನಾನುಕೂಲ ಅನಿಸ್ಬೋದು. ಆದ್ರೂ ಕೂಡ ನಾವು ಭವಿಷ್ಯದ ದೃಷ್ಟಿ, ನಾನು ಯಾವತ್ತು ಇವತ್ತು ನಾಳೆ ನೋಡಿ ನಾನು ನನ್ನ ತೀರ್ಮಾನಗಳು, ನನ್ನ ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಾನು ಕ್ರಮ ತೆಗೆದುಕೊಳ್ಳುವಂತ ಕೆಲಸ ಮಾಡಲ್ಲ. ನಾನು ಯಾವತ್ತಿದ್ರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಭವಿಷ್ಯದಲ್ಲಿ ಏನ್ ಆಗ್ಬೋದು, ಈ ಊರ್ ಪರಿಸ್ಥಿತಿ ಯಾವ ರೀತಿ ಬದಲಾವಣೆಗಳನ್ನ ನಾವು ನೋಡ್ಬೋದು, ಆವತ್ತಿನ ಸಂದರ್ಭಕ್ಕೆ ಏನೇನು ನಿರೀಕ್ಷೆಗಳು ಇರ್ಬೋದು. ಎಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ತಾತ ಅವರು ನಗರದ ಹೃದಯ ಭಾಗದಲ್ಲಿ ಒಂಬತ್ತು ಎಕರೆ ಜಮೀನು ಒಂದು ಸರ್ಕಾರಿ ಪಾಲಿಟೆಕ್ನಿಕ್ ಸ್ಥಾಪನೆ ಮಾಡ್ಬೇಕಾದ್ರೆ ಎಷ್ಟು ಎಷ್ಟು ದೂರದೃಷ್ಟಿ ಇರ್ಬೇಕು ಯೋಚನೆ ಮಾಡಿ. ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಾರು ಮಾಡಿರ್ಲಿಲ್ಲ, ಚಿಂತಾಮಣಿಯಲ್ಲಿ ಯಾಕೆ ಸ್ಥಾಪನೆ? ಯಾಕಂದ್ರೆ ಇವತ್ತು ನನ್ನ ಇಲಾಖೆ ವ್ಯಾಪ್ತಿಗೆ ಬರುತ್ತೆ. ನಾನು ಈಗ Bengaluru S J P college ಅಲ್ಲಿ ಇನ್ಸ್ಪೆಕ್ಷನ್ ಹೋಗಿದ್ದೆ, ಅಲ್ಲಿ ಮಹಿಳಾ ಕಾಲೇಜ್ ಇಲ್ಲ. ಎಸ್ ಜೆ ಪಿ ಕಾಲೇಜ್ ಬಿಟ್ರೆ ನೆಕ್ಸ್ಟ್ ಚಿಂತಾಮಣಿ. ಏನು ಮೈಸೂರು ಸಾಮ್ರಾಜ್ಯದಲ್ಲಿ, ಮೈಸೂರು ರಾಜ್ಯದಲ್ಲಿ ಆಗಿದ್ದಂಥದ್ದು ಚಿಂತಾಮಣಿ. ಯಾಕಂದ್ರೆ ಇವೆಲ್ಲ ನಾವು ಒಂದು ದೂರದೃಷ್ಟಿ ಇಟ್ಕೊಂಡ್ರೆ ಮಾತ್ರ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಅದರಿಂದ ಬಹಳಷ್ಟು ದೂರದೃಷ್ಟಿ ಇಟ್ಕೊಂಡು ನಾವು ಬಹಳಷ್ಟು ಕೆಲಸಗಳನ್ನ ಮಾಡುವಂತದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಸಮಯದ ಅಭಾವ ಇದೆ. ಇನ್ನ ಬಹಳಷ್ಟು ಹತ್ತಿರದಲ್ಲೇ ನಿಮಗೆ ಬಹಳಷ್ಟು ಸಿಹಿ ಸುದ್ದಿಗಳನ್ನ ಕೊಡ್ತೇನೆ. ಅಭಿವೃದ್ಧಿ ವಿಚಾರದಲ್ಲಿ ನನ್ನ ನಿರಂತರ ನಿರಂತರ ಪ್ರಯತ್ನ ಸಾಗ್ತಾ ಇದೆ. ಕೆರೆಗಳಿಗೆ ನೀರು ತುಂಬಿಸುವಂತದ್ದು ಇರ್ಬೋದು, ಕಾಲುವೆಗಳ ಅಭಿವೃದ್ಧಿ ಮಾಡುವಂಥದ್ದು ಇರ್ಬೋದು, ಹೆಚ್ಚುವರಿ ಚೆಕ್ ಡ್ಯಾಮ್ಗಳನ್ನ ಮಾಡ್ತಕ್ಕಂಥದ್ದು ಇರ್ಬೋದು, ಅಂತ.